ಬೇಸಿಗೆನಲ್ಲಿ ಕುಡಿಲಿಕ್ಕೆ ಅಂತೇಳಿ ಇವತ್ತು ಮಾವಿನಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಮಾವಿನಕಾಯಿ ಸೀಸನ್ ಮುಗಿಯೋದ್ರೊಳಗೆ ತೋತಾಪುರಿ ಮಾವಿನಕಾಯಿನಲ್ಲಿ ಮಾಡೋ ಕೆಲವು ರೆಸಿಪಿಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇವತ್ತೂ ಮಾವಿನಕಾಯಿನ ರೆಸಿಪಿ ಜೊತೆ ಬಂದಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ತೋತಾಪುರಿ ಮಾವಿನಕಾಯಿನ ಅರ್ಧದಷ್ಟು ತುರಿದು ಮಿಕ್ಸಿಗೆ ಹಾಕ್ತಿದ್ದೀನಿ. ಇದಕ್ಕೆ ಒಂದೆರಡು ಎಷ್ಟಷ್ಟು ಪುದೀನ, ಒಂದು ಅರ್ಧ ಹಸಿರು ಮೆಣಸಿನ್ಕಾಯಿ. ಇದರಲ್ಲಿ ಖಾರ ಇದೆಯೋ ಇಲ್ವೋ ಅನ್ನಂಗಿರಬೇಕು. ನಾನಿಲ್ಲಿ ಸುಮಾರು 2 ಲೋಟದಷ್ಟು ಜ್ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ತುದಿನಲ್ಲಿ ಒಂದು ಅರ್ಧದಷ್ಟು ಮೆಣಸಿನ್ಕಾಯಿ ಹಾಕಿದರೆ ಸಾಕು. 2 ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಒಂದು ಚಿಟಿಕೆ ಕಾಲ ನಮಕ್ ಹಾಕ್ತಿದ್ದೀನಿ. ಕಾಲ ನಮಕ್ಕಿಲ್ಲ ಅಂದರೆ ಉಪ್ಪು ಹಾಕ್ಕೋಬೋದು. ಒಂದು ಲೋಟದಷ್ಟು ನೀರು ಹಾಕ್ತಿದ್ದೀನಿ. ಈಗ ಇದನ್ನು ಚೆನ್ನಾಗಿ ನುಣ್ಣಕ್ಕೆ ರುಬ್ಬಬೇಕು. ರುಬ್ಬಾಗಿದೆ. ಈಗ ಇದನ್ನು ಸೋಸ್ಕೋತಾ ಇದ್ದೀನಿ. ನಮ್ಮ ಕಡೆ ಹಳ್ಳಿಗಳಲ್ಲಿ ಬೇಸಿಗೆನಲ್ಲಿ ಮಾವಿನಕಾಯಿ ಸೀಸನ್ ಇತ್ತು ಅಂದರೆ ಯಾರ ಮನೆಗೆ ಗೆಸ್ಟ್ ಬಂದ್ರೂ ಮಾವಿನಕಾಯಿನ ಜ್ಯೂಸು ಕಂಪಲ್ಸರಿ ಇರ್ತಿತ್ತು. ಇದು ಸೀಸನ್ನಲ್ಲಿ ಮಾತ್ರ ಸಿಗ್ತಿತ್ತಲ್ಲ, ಹಾಗಾಗಿ ಇದರಿಂದ ಏನೇನು ಮಾಡ್ಬೋದೋ ರೆಸಿಪಿಗಳ್ನ ಅಷ್ಟನ್ನು ಹಳ್ಳಿಗಳಲ್ಲಿ ಮಾಡ್ತಾಯಿದ್ರು. ಇದು ಮಾವಿನಕಾಯಿ ಜ್ಯೂಸು ಮಾಡೋದು ಸುಲಭ. ಆಮೇಲೆ ಒಂದು ಮಾವಿನಕಾಯಿ ಇದ್ದರೆ ಒಂದು 10-15 ಲೋಟದಷ್ಟು ಜ್ಯೂಸ್ ಮಾಡ್ಬೋದು. ಚೆನ್ನಾಗಿ ಸೋಸಿದ ಮೇಲೆ ಮತ್ತು ಇದನ್ನ ಇನ್ನೊಂದು ಸಾರಿ ಒಂದು ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೀನಿ, ಯಾಕೆಂದರೆ ಇದರಲ್ಲಿ ಇನ್ನೂ ಹುಳಿ ಮತ್ತು ಸಕ್ಕರೆ ಅಂಶ ಇದೆ. ಎಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ತೆಗಿತಾ ಇದ್ದೀನಿ. ಇದು ಏನಾದರೂ ಹುಳಿ ಸ್ವಲ್ಪ ಜಾಸ್ತಿ ಇದೆ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಮಾಡಿರೋದು ಟೇಸ್ಟು ಅದಕ್ಕೆ ಸರಿಯಾಗಿದೆ, ಅಂದರೆ ಸಕ್ಕರೆ ಹುಳಿ ಎಲ್ಲ ಸಮವಾಗಿದೆ. ಇದಕ್ಕೇನು ನಾನು ಎಕ್ಸ್ಟ್ರಾ ನೀರು ಸಕ್ಕರೆ ಏನೂ ಹಾಕಿಲ್ಲ. ಲೋಟಗಳಿಗೆ ಒಂದೊಂದು ಐಸ್ ಕ್ಯೂಬ್ ಹಾಕಿ ಆಮೇಲೆ ಈ ಜ್ಯೂಸ್ ಹಾಕಿ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನ್ ಮುಗಿಯೋದ್ರೊಳಗೆ ಈ ಜ್ಯೂಸನ್ನ ಒಮ್ಮೆ ಮಾಡಿಕೊಂಡು ಕುಡಿದು ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ಈ ಜ್ಯೂಸನ್ನ ಮಾಡಿದ ಮೇಲೆ ಫ್ರಿಜ್ಜಲ್ಲಿಟ್ಟು 2 ದಿನ ಬಳಸ್ಬೋದು, ತಣ್ಣಗೆ ಚೆನ್ನಾಗಿರುತ್ತೆ. ಫ್ರೆಶ್ಶಾಗಿ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರುತ್ತೆ.